ಶಿವನನ್ನು ಜಪಿಸಿ ಸುಸ್ತು ಹೋಗುತ್ತದೆ.
ಮಳೆ ಕಂಟಿನ್ಯೂ ಬಂದಿದ್ದರಿಂದ ಜಂಗಲ್ ಕಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಒಂದು ತ್ರೀ ಫೋರ್ ಡೇಸಿಂದ ಮಳೆ ಕಡಿಮೆ ಆಗಿದೆ. ಹಾಗಾಗಿ ಜಂಗಲ್ ಕಟಿಂಗ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಮ್ಮ ಕೆಲಸದ ಬಗ್ಗೆ ಒಂದು ಮೆಚ್ಚುಗೆ ಇರಲಿ.
ಹ್ಞೂ
ಧನ್ಯವಾದ. ಪೂರ್ತಿ ವಿಡಿಯೋ ನೋಡಿ.
ನಮ್ಗೆ ಒಟ್ನಾಗ ಗರೀಬ್ ಬೀಳ್ಬೇಕಷ್ಟೇ.
ಅದೇ ಎಣಕ್ಕೆ ಮೈನ ಮಾಡ್ಕೊಂತಾರೆ ಅಂತಾರಲ್ಲ, ಅದೇ ಅದು ಎಣಕ್ಕೆ ಮೈನ ಮಾಡ್ಕೊಳೋದು.
ಎಂತಂದ್ರೆ ಈಗ ಅದೇ ವಿಡಿಯೋ ರೆಕಾರ್ಡ್ ಆಯ್ತು ನೋಡಿ.
ಆಯ್ತು, ಖುಷ್ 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 ಖುಷ್.
ನೋಡ್ರಿ ಎಂಥ ಶಾದ್ರೆ ಒಳಗೆ ಹೋಗ್ಬಿಟ್ಟು ಜಂಗಲ್ ಕಟಿಂಗ್ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಯೋಗೇಶ್ವರ್ ಅವರ ಧೈರ್ಯದ ಮೇಲೆ ಹಾಗೂ ಕೆಲಸದ ಮೇಲೆ ಇರ್ತಕ್ಕಂಥ ಕಾಳಜಿ ಮೇಲೆ. ಹಂಗಾಗಿ ಈಗ ಮಳೆ ಬಂದಿಲ್ಲ ಇಲ್ಲಿ, ಆ ಕಾರಣಕ್ಕೆಲ್ಲ ಜಂಗಲ್ ಕಟಿಂಗ್ ಮಾಡ್ತಾ ಇದ್ದೀವಿ. I P line ಇದು, ಎನ್ ಜೆ ವೈ ಏನಲ್ಲ. ಸೊಳ್ಳೆ ಮಾತ್ರ ಹೆಂಗೆ ಕಡಿತಾವೆ.
ಮನುಷ್ಯನ್ ನೋಡಿರ್ಲಿಲ್ವೇನೋ ಇಷ್ಟು ದಿನ ಇವು
ಹಾಂ, ಇವತ್ತು ನಮ್ಮವೇ ಇರ್ತಾವೆ ರಕ್ತ, ಇಬ್ಬರು ರಕ್ತನೂ ಇರ್ತಾವೆ.
ನೋಡಿಲ್ವಲ್ಲ, ಅದಕ್ಕೆ ಅದಲ್ದಲ್ಲ ನನ್ಗೆ ಎ ಪಾಸಿಟಿವ್ ಬೇರೆ.
ನಮ್ಮದು ಅಷ್ಟೆ, ನಮ್ಮದು ಅದೇ. ಗುಂಡಿಗಳವಲ್ರಿ ಇಲ್ಲಿ ಹೇಳೋಣ. ಆದರೂ ಭಾಳ ತುದಿಗೆ ಹಾಕ್ದೇನಪ್ಪ ನೀನು.
ಅದೇ it's enough.
ಹಾಂ ಓಕೆ, ಜಂಗಲ್ ಕಟಿಂಗ್. ಹಾಂ, ಒನ್ ಮೋರ್ ಒನ್ ಮೋರ್
ಅದು ಹೊಡಿಬೇಕು, ಅದು ಮೇಲ್ಗಡೆ
ಹೊಡಿಯಪ್ಪಾಜಿ, ಅದೊಂದ
ಅನ್ನಿಸ್ತಾ ಇದ್ದೆ ನನಗೆ.
ತುದಿ ಹೊಡಿ ಸಾಕು. ಹಾಂ, ನೀನು ಯಾಕೆ ಆ ಕಡೆ ತಿರುಗಿಸ್ದೆ ಕೂಡ್ಲು?
ಆ ಕಡೆಗೆ ಬರ್ಬೇಕಾಗಿತ್ತು, ಅದಕ್ಕೆ ತಿರುಗ್ತಾ ಅದು.
ಆಯ್ತು.
ಓಂ ನಮಃ ಶಿವಾಯ. ಬಿಡಪ್ಪ, ಯಾಕಪ್ಪ ಬಿಡಪ್ಪ ಬಿಡಪ್ಪ ಬಿಡಪ್ಪ.
ಶಿವನನ್ನು ಜಪಿಸಿ ಸುಸ್ತು ಹೋಗುತ್ತದೆ. ಈ ಬಿರುಬಿಸ್ಲಾಗೆ ಜಂಗಲ್ ಮಾಡ್ತಿದ್ರಲ್ಲ, ನಿಮ್ಗೆ ಏನು ಅನ್ಸಲ್ವಾ?
ಅನ್ನಿಸ್ತಾ ಇದೆ,
ಕರ್ಕೊಂಬಂದು ಅಯ್ಯ ಅನ್ನಿಸ್ತಿದ್ರಲ್ಲ ನಮ್ಮನ್ನ. ಕೊಡ್ರಿ ನೆಕ್ಸ್ಟ್ ಮಾರ ನಮ್ಮದು.
ಅನ್ನಿಸ್ತಾ ಇದೆ. ನೀರು ಕುಡಿತೀಯ?
ಯಾವ್ದೋ ಪಕ್ಷಿ ಬಂತು ನೋಡಲ್ಲಿ.
ಎಳ್ನೀರು ಕುಡಿತೀಯ ಅಂದೆ.
ಇಲ್ಲ ಬೇಡ ಅಂದೆ, ಹೊಟ್ಟೆ ತುಂಬಿದೆ ಅಂದೆ. ನೋಡಿ ಇಂಥ ಕೆಲಸನೂ ಮಾಡ್ತಾರೆ. ಇದು ಗೊತ್ತಿರೋರ್ ತೋಟ ಆದ್ರಿಂದ ಒಂದೇ ಒಂದು ಎಳ್ನೀರು ಕಿತ್ಕೊಂಡಿದ್ದೀವಿ, ಒಂದಲ್ಲ ಎರಡು.
ಎಳ್ನೀರ್ ಕಿತ್ಕೊಂಡ್ ಕುಡ್ದಿದೀವಿ.
ಹಾ, ಕುಡೀರಣ, ಯಾಕೆ ತಲೆ ಕೆಡ್ಸ್ಕೊಂತೀರ.
ಎರಡರಾಗ ಒಂದು ಒಡೆದೋಯ್ತು,
ಯಾವುದು ಹೊಡೆದಿಲ್ಲ.
ಖಂಡಿತ ಒಡೆದೈತೆ.
ಹ್ಞೂ ರೀ,
ಸೌಂಡ್ ಅಪ್ಪಾಜಿ ಬಂತು. ಎಳ್ನೀರು ಮಚ್ಚು ಬೇಡ, ಏನೋ ಬೇಡ. ನೋಡ್ರಿ ಹೆಂಗೆ ಕೊಚ್ಚುತ್ತಾರೆ, ಹೆಂಗೆ ಚುಚ್ಚುತ್ತಾರೆ.
ಹಿಂಗೆ
ತಡ್ರಿ ತಡ್ರಿ ಒಂದು ನಿಮಿಷ ತಡ್ರಿ.
ಇದೇನು ಎಗರಲ್ಲ ಕಣೆ, ಆಲ್ರೆಡಿ ಹೋಗದೆ
ನೇ ಎಗರ್ಲ್
ಫ್ರೆಂಡ್ಸ್.
ಪಾಳ್ಯದವ್ರು.
ಮಚ್ಚ ಅವಶ್ಯಕತೆನೇ ಇಲ್ಲ.
ಹ್ಞೂ ನೋಡಿ ಹೆಂಗೆ ಕೊ ಇಲಿ ಇಲಿ ಕೊಡ್ದಂಗೆ ಕೊಡ್ದ್ಬಿಟ್ಟವ್ರು ಸೊಂಡಿ ಇಲ್ಲಿ. ನಮ್ಮ ಬಿಟ್ಟೆಂಗೆ ಕುಡಿತಿಲ್ಲ, ನಾವು ಆಲ್ರೆಡಿ ಎರಡು ಕುಡ್ದಿದ್ದೀವಿ, ಹಂಗಾಗಿ ಕುಡಿತಾ ಇದ್ದಾರೆ. ನಮಗೇನು ಹೊಟ್ಟೆ ನೋವು ಏನು ಬರಲ್ಲ. Thank you ಕೊಡೋಕೆ ಬಂದಿದ್ದಕ್ಕೆ, ಬಟ್ ಬೇಡ ಕುಡೀರಿ. ಅಪ್ಪಾಜಿ ಇದನ್ನ ಹಾಕ್ತೀನಿ ಯೂಟ್ಯೂಬಲ್ಲಿ. ನೋಡ್ರಿ ಆಯುಧ ಪೂಜೆ ಮಾಡಿದ್ದಾರೆ ಟಿ ಸಿಗೆ. ರೈತರು, ರೈತರ ಭಕ್ತಿ ಅವ್ರಿಗೆ ಒಳ್ಳೇದಾಗಲಿ. ಅಪ್ಪಾಜಿ ಇದ್ರಾಗ ಬಿದ್ದರೆ ಮ್ಯಾಕ್ ಬರ್ತಾರ?
ಯಾವುದೇ ಕಾರಣಕ್ಕೂ ಬರೋಲ್ಲ,
ಬರೋದೇ ಇಲ್ಲ ಅಂದ್ಬಿಟ್ಟ. ಹೌ
ಜಾರ್ತದ ಅದು.
ನೋಡ್ರಿ, ಇದ್ರಾಗ ಬಿದ್ದರೆ ಮ್ಯಾಲೆ ಬರಲ್ವಂತೆ, ಯಾರು ಇಂಥದ್ರ ಒಳಗೆ ಹೋಗ್ಬಿಡಿ.
ದಯವಿಟ್ಟು ಎಲ್ಲ ರೈತರು ತಮ್ಮ ಅಕ್ಕಪಕ್ಕದ ತೋಟದಲ್ಲಿ ಅಥವಾ ಮನೆ ಹತ್ರ ಏನಾದರೂ ಶಬ್ದ ಆದರೆ ನಮ್ಮ ಲೈನ್‌ಮ್ಯಾನ್ ಬಂದವರಿಗೆ ಕರೆ ಮಾಡಿ ತಿಳಿಸಿ.
ಇದ್ಯಾಕೆ
ನೀರು ಒಳಗಡೆ ಹೋಗಕ್ಕೆ.
ಅದ್ರೊಳಗೆ ಹೋಗಕ್ಕೆ?
ಹಾಂ,
ನೋಡ್ರಿ ರೈತರಿಗೆ ಒಳ್ಳೊಳ್ಳೆ ಐಡಿಯಾ ಗೊತ್ತಿದೆ ಕಣ್ರಿ. ಸಾಕು ಅನ್ಸುತ್ತ ಅಪ್ಪಾಜಿ ಅದು.
ನೀನು ಹೋಗುವಂತಾದ್ರು ಮುಂದಕ್ಕೆ ನೀನು ಹೋಗಲ್ಲ ಅಪ್ಪಾಜಿ.
ಹ್ಞೂ ನಡಿ ಹಂಗೆ ಹೋಗ್ಬಿಡೋಣ, ಅದೇ ಚೆನ್ನಾಗೈತೆ ಬೈಲು ತೋಟದೊಳಗೆ. ಹಿಂಗೆ ಯಾಕೆ ಸುಮ್ಮನೆ?
ಕೊಡ್ಬೇಕಲ್ಲ ನೀನು ಬಾ, ಹೋಗಲ್ಲ ಗಾಡಿ ತಗೊಂಡು
ಏ ಬೇಡ, ಇಬ್ರು ಜೊತೆಗೆ ಹೋಗೋಣ, ಭಯ ಆಗತ್ತೆ ನನಗೆ.
ಅಲ್ವಾ?
ಹ್ಞೂ ಅದನ್ನು ತೆಗೆದು ಬಿಡೋಣ, ತೆಗೆದು ಹಂಗೆ ಹೋಗೋಣ ನಡ್ರಿ. ಇನ್ನೇನು
ತಿರ್ಗಾ ಅಲ್ಲಾಸನ ವಾಪಸ್ ರಿಟರ್ನ್ ಬರ್ಬೇಕಲ್ಲ.
ಏನು ಒಂದು ಹತ್ತು ಕಿಲೋಮೀಟ್ರ್ ನಡಿ.
ಇಲ್ಲಿ ನೋಡು, ಬೇಲೆ ಆರ್ಬೇಕು.
ಏನು ದೊಡ್ಡ ಬೇಲಿ.
ನಾನು ಬರಲ್ಲ, ಅದು ಯಾರಿಗೆ ಹೇಳ್ತಿದ್ದೆ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.